Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸೂಪರಾಗಿರುವಂತಹ ಸಾಂಬಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಸೇಮ್ ನಮ್ಮ ಪಕ್ಕ ಹಳ್ಳಿ ಶೈಲಿಯಲ್ಲಿ ಮಾಡೋ ಥರ ರೆಸಿಪಿ. ಇದು ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. ರಾಗಿ ಮುದ್ದೆ ತಿನ್ನೋ ಅಭ್ಯಾಸ ಇರೋರ್ಗಂತೂ ಈ ಸಾಂಬಾರು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಣಗಿದ ಅವರೆಕಾಳು ಯೂಸ್ ಮಾಡಿಕೊಂಡು ಮಾಡ್ತಾರೆ. ತುಂಬ ಅತೀ ಕಡಿಮೆ ಸಮಯದಲ್ಲಿ ಯಾವುದಾದ್ರೂ ಸಾಂಬಾರು ಮಾಡ್ಕೋಬೇಕು ಅರ್ಜೆಂಟಾಗಿ ಅಂತಂದರೆ ಈ ಸಾಂಬಾರು ತುಂಬಾ ಬೇಗ ಆಗುತ್ತೆ. ಟ್ರೈ ಮಾಡಿ ಒಂದು ಸಲ. ಇದು ಮುದ್ದೆಗೆ, ರೈಸ್ಗೆ, ಮತ್ತು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಈ ಥರ ಸಾಂಬಾರು ಮಾಡಿದ್ರೆ ಮತ್ತೆ ಮತ್ತೆ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದನ್ನು ಮಾಡೋಕ್ಕೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಬಾಣಲಿ ಬಿಸಿ ಮಾಡಿಕೊಂಡು ಒಂದು ಕಪ್ಪಾಗೋಷ್ಟು ಅವರೆಕಾಳನ್ನ ಈ ರೀತಿ ವಿಡಿಯೋದಲ್ಲಿ ನೋಡೋ ಥರ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಅವರೆಕಾಳನ್ನ ಹುರ್ಕೋಬೇಕು. ಒಂದು ಹತ್ತು ನಿಮಿಷ ಹುರಿದ್ರೆ ಇದು ಕೆಂಪುಗೆ ನೀಟಾಗಿ ಚೆನ್ನಾಗಿ ಹುರ್ಕೊಂಡಿರುತ್ತೆ. ಇದೇ ಟೈ ಅವರೆಕಾಳು ಹುರ್ಕೋತಾ ಹುರ್ಕೋತಾನೆ ಪಕ್ಕದಲ್ಲಿ ಒಂದೆರಡು ಚಂಬಾಗೋಷ್ಟು ಬಿಸಿ ನೀರು ಕಾಯಿಸ್ಕೊತಾ ಇರಬೇಕು. ನೋಡ್ತಾ ಇದ್ದೀರಲ್ಲ, ಅವರೆಕಾಳು ಈ ಥರ ಬಾಯಿ ಬಿಡೋ ತನಕ ನೀಟಾಗಿ ಹುರ್ಕೊಂಡು ಅದಕ್ಕೆ ಬಿಸಿ ನೀರು ಹಾಕ್ಬಿಟ್ಟು ಹತ್ತು ನಿಮ್ ಒಂದು ಇಪ್ಪತ್ತು ನಿಮಿಷ ಅದನ್ನು ಪ್ಲೇಟ್ ಮುಚ್ಚಿ ಮುಚ್ಚಿಬಿಡ್ಬೇಕು, ಪಕ್ಕದಲ್ಲಿ ಇಟ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ನೋಡಿಕೊಂಡು ನೀವು ಸಾಂಬಾರು ಪೌಡರ್ ಹಾಕ್ಕೋಬೇಕು. ನಾನಿಲ್ಲಿ ಮೂರು ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕರೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಮಸಾಲೆನ ನುಣ್ಣಗೆ ರುಬ್ಕೋಬೇಕು. ಅರ್ಧ ರುಬ್ಬಿದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ನುಣ್ಣಗೆ ಸ ಮಸಾಲೆನ ಪೇಸ್ಟ್ ಮಾಡ್ಕೊಬೇಕು. ಈಗ ಒಂದು ಕುಕ್ಕರ್ಗೆ ಒಗ್ಗರಣೆಗಾಗೋಷ್ಟು ಮೂರು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ನಾವು ಮಸಾಲೆ ಹುರ್ಕೊಂಡು ರುಬ್ಕೊಂಡಿದ್ದೀವಲ್ಲ ಅದನ್ನು ಒಂದು ಅರ್ಧ ಸೌಟಾಗೋಷ್ಟು ಮಸಾಲೆ ಹಾಕ್ಕೊಂಡು ಹುರ್ಕೋಬೇಕು. ಆಗ ಒಗ್ಗರಣೆ ಸ್ಮೆಲ್ಲು ನೀಟಾಗಿ ಸಾಂಬಾರಿಗೆ ಹಿಡಿಯುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಮೆಥಡ್ನ ಒಂದು ಸಲ ಫಾಲೋ ಮಾಡಿ. ಮಸಾಲೆ ಎಲ್ಲ ನೀಟಾಗಿ ಎಣ್ಣೆಗೆ ಹೊಂದ್ಕೊಂಡಿದ್ದಾದಮೇಲೆ ಈ ಅವರೆಕಾಳು ಸಾಂಬಾರಿಗೆ ಆಲೂಗಡ್ಡೆ ಬದನೆಕಾಯಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಎರಡು ಆಲೂಗಡ್ಡೆ ಎರಡು ಬದನೆಕಾಯಿ ಕೊಯ್ಕೊಂಡು ಈ ಥರ ಒಗ್ಗರಣೆ ಹಾಕ್ಕೋಬೇಕು ಮಸಾಲೆ ಜೊತೆಗೆ. ಹತ್ತು ನಿಮಿಷ ಎಣ್ಣೆಯಲ್ಲೇ ಹುರ್ಕೊಂಡು ಕಾಳು ನೆನೆಸಿರ್ತೀವಲ್ಲ ಹುರ್ಕೊಂಡು ಅದನ್ನು ಹಾಕ್ಕೊಂಡು ಮತ್ತು ಮಸಾಲೆ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಸಾಂಬಾರು ಕ್ವಾಂಟಿಟಿ ನೋಡಿಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ಹುರ್ಕೋಬೇಕು ಕುದಿ ಬರೋ ತನಕ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮೂರು ವಿಸಿಲ್ ಕೂಗ್ಸಿದ್ರೆ ಸಾಕು. ತುಂಬ ಚೆನ್ನಾಗಿ ರುಚಿ ರುಚಿಯಾದ ಸಾಂಬಾರು ರೆಡಿ ಆಗುತ್ತೆ. ಈ ಥರ ಒಂದು ಸಲ ಮನೇಲಿ ಟ್ರೈ ಮಾಡಿ, ನೀವು ಮತ್ತೆ ಮಾಡೇ ಮಾಡ್ತೀರ ಈ ಈ ಸಾಂಬಾರನ್ನ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಟ್ಟು ಬೇರೆಯವರು ಕೂಡ ಶೇರ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿಗಳನ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡ್ತಾ ಇದ್ದೀರಲ್ಲ, ಮೂರು ವಿಸಲ್ ಕೂಗಿಸಿದಾದ್ಮೇಲೆ ಸಾಂಬಾರು ಈ ಥರ ತುಂಬ ರುಚಿಯಾಗಿ ರೆಡಿಯಾಗಿತ್ತು. ಇದನ್ನು ನಾನು ಅನ್ನದ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ರಾಗಿ ಮುದ್ದೆ ಜೊತೆಗೂ ಸರ್ವ್ ಮಾಡೋದ್ಬೋದು. Thank.